ಕಳೆದ ವರ್ಷ ಸುರಿದಂತಹ ಭಾರೀ ಮಳೆಗೆ ಸಂಪೂರ್ಣ ಹಾನಿಗೊಳಗಾದ ಬಡ ದಲಿತ ಕುಟುಂಬಕ್ಕೆ ಈವರೆಗೂ ಪರಿಹಾರವೆಂಬುದು ಮರೀಚಿಕೆಯಾಗಿ ಉಳಿದಿದೆ. ಮನೆಯಿಲ್ಲದ ಈ ಕುಟುಂಬ ಇಂದು ಜೋಪಡಿಯಲ್ಲೇ ಬದುಕು ಸಾಗಿಸುವಂತಾಗಿದೆ. ಪರಿಹಾರಕ್ಕಾಗಿ ಶಾಸಕ, ಅಧಿಕಾರಿಗಳ ಕಚೇರಿ ಅಲೆದು ಸುಸ್ತಾಗಿರುವಂತಹ ಈ ಕುಟುಂಬ ಬೇರೆ ದಾರಿ ಇಲ್ಲದೆ ಪರಿತಪಿಸ್ತಾ ಇದೆ. ಹೌದು, ಇದು ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ ತಾಲೂಕಿನ ಪುಣಚ ಗ್ರಾಮದ ದೇವಿನಗರ ನಿವಾಸಿ ದಲಿತ ಕುಟುಂಬಕ್ಕೆ ಸೇರಿದ ಚೋಮನಲಿಕೆ ಕುಟುಂಬದ ಸದ್ಯದ ಪರಿಸ್ಥಿತಿ. ಕಳೆದ ವರ್ಷ ಈ ಭಾಗದಲ್ಲಿ ಸುರಿದಂತಹ ಕುಂಭದ್ರೋಣ ಮಳೆಗೆ ಮಣ್ಣಿನ ಗೋಡೆಯ ಮನೆ ಸಂಪೂರ್ಣ ಧರೆಗುರುಳಿತ್ತು. ಆ ಸಂದರ್ಭದಲ್ಲಿ ಸ್ಥಳಕ್ಕೆ ಆಗಮಿಸಿದ್ದ ಸ್ಥಳೀಯ ಗ್ರಾಮ ಪಂಚಾಯತ್ ಅಧಿಕಾರಿಗಳು, ಜನಪ್ರತಿನಿಧಿಗಳು, ತಹಶೀಲ್ದಾರು ಎಲ್ಲರೂ ತಕ್ಷಣವೇ ಮನೆಗೆ ಪರಿಹಾರ ನೀಡುವ ಭರವಸೆಯನ್ನ ನೀಡಿದ್ರು. ಆದರೆ ಮನೆ ಬಿದ್ದು ವರ್ಷ ಕಳೆದ್ರೂ ನಯಾ ಪೈಸೆಯ ಪರಿಹಾರ ಈ ಕುಟುಂಬಕ್ಕೆ ದೊರೆತಿಲ್ಲ. ಸಣ್ಣ ಮನೆಯಾದ್ರೂ ಪಕ್ಕ ಮನೆಯಲ್ಲಿದ್ದ ಚೋಮನಲಿಕೆಯ ಕುಟುಂಬ ಇದೀಗ ಜೋಪಡಿಯಲ್ಲಿ ಬದುಕುವ ಸ್ಥಿತಿಗೆ ತಲುಪಿದೆ. ಪುತ್ತೂರು ಶಾಸಕರ ವ್ಯಾಪ್ತಿಗೆ ಸೇರುವ ಈ ಮನೆಯ ದುರಸ್ತಿಗಾಗಿ ಚೋಮ ಕುಟುಂಬ ಹಲವಾರು ಬಾರಿ ಶಾಸಕರ ಕಚೇರಿಗೆ ಭೇಟಿ ನೀಡಿದ್ರೂ ಯಾವುದೇ ಪ್ರಯೋಜನವಾಗಿಲ್ಲ. ಮನೆ ಬಿದ್ದಿರೋದನ್ನ ನೋಡಿ ಹೋದ ಯಾರೂ ಕೂಡ ಮತ್ತೆ ಈ ಮನೆಯತ್ತ ಮುಖ ಮಾಡಲಿಲ್ಲ. ಕಳೆದ ವರ್ಷ ಹಾಗೂ ಈ ಬಾರಿಯ ಮಳೆಗೂ ಗ್ರಾಮೀಣ ಭಾಗದ ಹಲವು ಮನೆಗಳಿಗೆ ಗಂಭೀರ ಸ್ವರೂಪದ ಹಾನಿಯಾಗಿದೆ. 20ಕ್ಕೂ ಮಿಕ್ಕಿದ ಮನೆಗಳು ಸಂಪೂರ್ಣ ಹಾನಿಯಾಗಿದೆ. ಆದರೆ ಸರ್ಕಾರದಿಂದ ಈ ಮನೆಗಳಿಗೆ ಈವರೆಗೆ ಯಾವುದೇ ಪರಿಹಾರ ಬಂದಿಲ್ಲ. ಸರ್ಕಾರ ಇಂದು ಮನೆಯಲ್ಲಿದ್ದವರನ್ನ ಮತ್ತೆ ಜೋಪಡಿಗೆ ಕಳುಹಿಸುವ ಪ್ರಯತ್ನದಲ್ಲಿದೆ ಎನ್ನುವ ಆರೋಪವನ್ನ ವಿಪಕ್ಷಗಳು ಮಾಡಲಾರಂಭಿಸಿವೆ. ಸದ್ಯ ಮನೆಯಿಲ್ಲದೆ ಜೋಪಡಿಯಲ್ಲಿ ಮಳೆಗಾಲವನ್ನ ಕಳೆಯಬೇಕಾದ ಸ್ಥಿತಿಯಲ್ಲಿ ಈ ಕುಟುಂಬವಿದ್ದು, ಸರ್ಕಾರ ಇಲಾಖೆ ಬಗ್ಗೆ ತಕ್ಷಣ ಸ್ಪಂದಿಸಬೇಕಾಗಿದೆ.
ಒಂದು ವರ್ಷ ಆಯಿತು. ಕಳೆದ ವರ್ಷ ಜುಲೈಯಲ್ಲಿ, ಜುಲೈ 30ಕ್ಕೆ ಮಧ್ಯಾಹ್ನ ಹೊತ್ತಿಗೆ ಒಂದು ವಿಶೇಷ ಒಂದು ಮಳೆ ಬಂದದ್ದು. ಅದು ಒಂದೊಂದು ಮೇಘಸ್ಫೋಟದಾಗೆ ಬಂದಿದೆ. ಇಡೀ 11 ಗಂಟೆಯಿಂದ 2 ಗಂಟೆವರೆಗೆ ವಿಪರೀತ ಮಳೆ ಬಂತು. ಬಂದಿರೋ ಮಧ್ಯಾಹ್ನ ನಾನು ಅಲ್ಲಿ ಪೋಸ್ಟ್ ಆಫೀಸಿಗೆ ಹೋಗ್ತಾ ಇದ್ದೆ. ಪೋಸ್ಟ್ ಆಫೀಸ್ ಬರುವಾಗ ಬಂದು ಇಲ್ಲಿ ಮನೆ ಮುಟ್ಟಾಗ ಇಲ್ಲಿ ನಾಯಿ ಬೊಗಳ ಶಬ್ದ ಹೇಳಿದ್ದು. ಅದು ಹೊರಗೆ ನೋಡುವಾಗ ಇಡೀ ಗುಡ್ಡೆ ಜಾರಿ, ಫುಲ್ಲು ಗುಡ್ಡೆ ಜಾರಿ ಈಚೆ ಅಂಗಳ ತುಳಸಿ ಕಟ್ಟೆವರೆಗೆ ಬಂದು ನಿಂತಿದೆ. ನಾವೆಲ್ಲ ಮನೆಯಿಂದ ಓಡಿಕೊಂಡು ಬಂದೆಲ್ಲ, ಅಂದರೆ ತೆಗಿಲಿಕ್ಕೆ ಯಾವುದು ಸಾಧ್ಯ ಇಲ್ಲ. ಅಷ್ಟೊತ್ತಿಗೆ ಎಲ್ಲ ರಾಮ ರಾಮ ಅಂತೇಳಿ ಬೊಬ್ಬೆ ಹಾಕಿಕೊಂಡು ಒಟ್ಟು ಅಂಗಳದಲ್ಲಿ ನಿಂತಿದ್ದೇವೆ. ಅಲ್ಲಿ ಬಂದು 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 ಅಂಗಳ ಇಲ್ಲಿ ತುಳಸಿ ಕಟ್ಟೆ ಇಲ್ಲಿ ಮುಟ್ಟಾಗ ಅಲ್ಲಿ ಒಮ್ಮೆ ಸ್ಟಾಪ್ ಆಯಿತು. ಮತ್ತು ಎಲ್ಲ ಊರಿನವರಿಗೆಲ್ಲ ಫೋನ್ ಮಾಡಿ, ಎಲ್ಲ ಪಂಚಾಯತಿಂದ ಮತ್ತು ಪೊಲೀಸ್ ಇಲಾಖೆಯಿಂದ ಎಲ್ಲ ಅಧಿಕಾರಿಗೆಲ್ಲ ಬಂದರು. ಬಂದು ಮನೆ ಖಾಲಿ ಮಾಡಿ, ಅದೆಲ್ಲ ಜಾರ್ಬೋದು, ವಾಪಸ್ ನಿಲ್ಲಿಕ್ಕಿಲ್ಲ ಅಂತೇಳಿ ವಾಪಸ್ ಹೇಳಿದರು. ನೀವು ಜಾಗ ಖಾಲಿ ಮಾಡೋದು ಒಳ್ಳೆಯದು ಅಂತೇಳಿ. ಅದು ವಾಪಸ್ ಅಲ್ಲಿ ಒಂದು ಖಾಲಿ ಮನೆ ಇತ್ತು, ಅಲ್ಲಿ ಎಲ್ಲ ಶಿಫ್ಟ್ ಮಾಡಿದೆ. ಅಲ್ಲಿಗೆ ಶಿಫ್ಟ್ ಮಾಡಿ ಒಂದು 2-3 ದಿವಸ ಅದೇ ಮನೆಯಲ್ಲಿ ಇದ್ದೆವು ನಾವು. ಕೃಷ್ಣನಾಯ್ಕ ಅವರು ತೀರಿ ಹೋಗಿದ್ದಾರೆ, ಅವರು ಶಶಿಕಲಾ ಅಂತ ಹೇಳಿದ್ದಾರೆ. ಅಲ್ಲಿ 2 ದಿವಸ ಇದ್ದೆವು ಅಲ್ಲಿ ಸಾಮಾನು ಇಟ್ಟು. ಮತ್ತು ಅಲ್ಲಿ ಆಚೆ ಮನೆಯವರು ಹೇಳಿದ್ರು, ನಮ್ಮಲ್ಲಿಗೆ ಬನ್ನಿ, ಒಂದು ಇದು ಮನೆಯೆಲ್ಲ ಅಲ್ಲಿ ಖಾಲಿ ಉಂಟು, ಅಲ್ಲಿ ಜಾಗ ಎಲ್ಲ ತುಂಬ ಉಂಟು, ನೀವು ಅಡಿಗೆ ಎಲ್ಲ ಮಾಡ್ಬೋದು ಅಲ್ಲಿ ಅಂತ ಹೇಳಿದರು. ಹಾಗೆ ಅಲ್ಲಿ 4 ತಿಂಗಳು ಅಲ್ಲೇ ಇದ್ದೆವು ನಾವು, ದೀಪಾವಳಿಯವರೆಗೆ ಅಲ್ಲೇ ಇದ್ದೆವು. ಹಾಗೆ ಈಗ ಅಲ್ಲಿ ಅಲ್ಲಿಂದ ಈಗ ವಾಪಸ್ ಈಗ ಸಾಮಾನು ಸ್ವಲ್ಪ ತಂದಿದ್ದೇವೆ, ಸ್ವಲ್ಪ ಅಲ್ಲಿ ಉಂಟು, ಸ್ವಲ್ಪ ನನ್ನ ಹೆಂಡತಿಯ ಮನೆಯಲ್ಲಿ ಅಲ್ಲಿ ಉಂಟು. ಅವರು ಕಳೆದ ವರ್ಷ ಹೇಳಿದರು, ಅಲ್ಲಿ ಇನ್ನು ಕೂತೋದು ಬೇಡ, ಒಂದು ನಾವು ಮನೆಗೆ ಜಾಗ ಕೊಡ್ತೇವೆ, ನೀವೊಂದಲ್ಲಿ ನನ್ನ ಇವಳ ತಂಗಿಯ ಗಂಡ ಅವರೊಂದು ಮನೆ ಕಟ್ಟಲಿಕ್ಕೆ ಜಾಗ ಕೊಟ್ಟರು ಅಲ್ಲಿ. ಹಾಗೆ ಮನೆಗೆ ಕಟ್ಟಿದ್ದೇವೆ, ಕಟ್ಟಿ ಒಂದು ಅರ್ಧ ಮನೆ ಆಗಿದೆ, ಅಷ್ಟೊತ್ತಿಗೆ ಕಲ್ಲು ಇಲ್ಲ ಹೊಯ್ಗೆ ಇಲ್ಲ, ಈಗ ಅರ್ಧ ಅಲ್ಲಿ ನಿಂತೋಗಿದೆ. ಈಗ ಈಗ ನಾವು ಮಳೆಗಾಲದಲ್ಲಿ ಒಂದು ಹೋಗಿ ಅಲ್ಲಿ ಕೂತೋಲ್ಲ ಯೋಚನೆ ಎಲ್ಲ ಮಾಡಿದೆ ನಾವು. ಅರ್ಧ ಮನೆ ಅರ್ಧ ಅಲ್ಲಿ ನಿಂತಿದೆ.
ಈಗ ರಾತ್ರಿ ಏನು ಮಾಡ್ತೀರಿ?
ರಾತ್ರಿಗೆ ಒಂದು ಬೇರೆ ಮನೆಗೆ ಹೋಗ್ತಾ ಇದ್ವಿ, ಅಲ್ಲಿ ಹತ್ತಿರ, ಅಲ್ಲಿ ಪಟಿಕಲ್ ಸುಂದರ ಅಂತೇಳಿ ಅಲ್ಲಿ ಅವರ ಮನೆಯಲ್ಲಿ ಈಗ ಒಂದು 6 ಗಂಟೆ ಒಂದು 7 ಗಂಟೆ ಬೇಗ ಊಟ ಸ್ನಾನ ಎಲ್ಲ ಮಾಡಿ ಬೇಗ ಅಲ್ಲಿ ಹೋಗಿ ಅಲ್ಲಿ ರಾತ್ರಿ ನಿಲ್ಲುವುದಿಲ್ಲ.
ರಾತ್ರಿ ನಿಲ್ಲುದಿಲ್ಲ.
ಇಲ್ಲೇನು ಭಯ ಆಗ್ತದೆ ನಿಮ್ಗೆ?
ಅಂದರೆ ರಾತ್ರಿ ಜಾರಿಕೊಂಡಲ್ಲಿ ಅದು ಬಂದರೆ.
ನಿಮ್ಮದು ಏನು ಬೇಡಿಕೆ ಏನಿತ್ತು?
ಬೇಡಿಕೆ ಅಂದರೆ ಏನಾದರೂ ಈಗ ಕೃಷಿ ಅಷ್ಟು ಹಾನಿಯಾಗಿದೆ, ಅದಕ್ಕೆ ಕೂಡ ಕೊಡಲಿಲ್ಲ ಏನು ಕೂಡ. ಅದರ ಏನು ತಡೆಗೋಡೆ ಆದರೂ ಒಂದು ಏನಾದರೂ ಮಾಡಿಕೊಟ್ರೆ ಪ್ರಯೋಜನ ಆಗಿತ್ತು ಅಂತ ನಾವು ಹೇಳೋದು.
ಮನವಿ ಮಾಡಿದ್ದೀರಿ?
ಇಲ್ಲಿ ಮನವಿ ಮಾಡಿದ್ದೇವೆ, ಎಷ್ಟು 3 ಸಲ 4 ಸಲ ಹೋಗಿದ್ದೇವೆ MLA ಅಲ್ಲಿಗೆ, ಜಿಲ್ಲಾಧಿಕಾರಿಗೆ ಕೊಟ್ಟಿದ್ದೇವೆ, ತಹಶೀಲ್ದಾರಿಗೆ ಕೊಟ್ಟಿದ್ದೇವೆ, ಎಲ್ಲ ಇಲಾಖೆಯವರು ಕೂಡ ಬಂದಿದ್ದಾರೆ ಇಲ್ಲಿ, ತೋಟ ಇಲಾಖೆಯವರು ಬಂದಿದ್ದಾರೆ, ಎಲ್ಲ ಬಂದಿದ್ದಾರೆ.
ಇಷ್ಟ ತನಕ ಏನು?
ಇಲ್ಲ ಇಲ್ಲ, ಯಾವುದಿಲ್ಲ ಅನುದಾನ ಯಾವುದು ಇಲ್ಲ ಇಲ್ಲ, ಏನು ಪ್ರಯೋಜನ ಆಗಲಿಲ್ಲ.
ಪ್ರಯೋಜನ ಆಗಲಿಲ್ಲ, ಪ್ರಯೋಜನ ಆಗಲಿಲ್ಲ.
ನಿಮ್ಮ ಹೆಸರು?
ತೀರ್ಥಾನಂದ ಗೌಡ, ಬಾಳಿಕು.
ಕರಿ ವರ್ಷ.
ಕಳೆದ ಮಳೆಗಾಲ.
ಹ್ಞೂ, ಮಳೆ ತುಂಬ ಮಳೆ ಅಂತದೆ.
ಹ್ಞೂ. ಏನು ಸಿಗ್ಲಿಲ್ವಾ ಇದು?
ಮತ್ತು ಏನು ಸಿಗಲಿಲ್ಲ, ಇಲ್ಲ.
ಏನು ಟ್ರೈ ಮಾಡಿದ್ದೀರಾ ಇಲ್ಲಿ ಆದರೂ ಹೋಗಿದ್ದೀರಾ?
ಎಲ್ಲ ಟ್ರೈ ಮಾಡ್ತಾಯಿತ್ತು.
MLA ಹತ್ರ?
MLA ಹತ್ರ.
ಹ್ಞೂ. ಈಗ ಎಷ್ಟು ಸಮಯ ಆಯಿತು ಬಿದ್ದು?
ಒಂದು ವರ್ಷ, ಒಂದು ವರ್ಷ ಆಯಿತು.
ಹ್ಞೂ. ಈಗ ಅವರು ಎಲ್ಲಿ ಬರ್ತಾ ಇದ್ದಾರೆ?
ಅಲ್ಲಿ ಗುಡಿಸಲು ಅಲ್ಲಿದ್ದರು. ಒಂದು ಮಗು, ಚಿಕ್ಕದು ಮಗು, ಅದೇ ಗಂಡ ಹೆಂಡತಿ ಮೂರೇ ಜನ ಇತ್ತು.
ಹ್ಞೂ.
ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಳೆದ ವರ್ಷ ಮತ್ತು ಈ ವರ್ಷ ಕುಂಭದ್ರೋಣ ಮಳೆಯಾಗಿ ಪ್ರಾಕೃತಿಕ ವಿಕೋಪಗಳಾಗಿ ಸಾರ್ವಜನಿಕರು ಭಾಳಷ್ಟು ಅನಾಹುತಗಳನ್ನು ಎದುರಿಸುವಂಥ ಸಂಗತಿ ಆಯಿತು. ಕಳೆದ ಬಾರಿ ಭಾಳಷ್ಟು ಗ್ರಾಮಾಂತರ ಭಾಗದಲ್ಲಿ ಬಡವರು ಮಳೆಯಿಂದ ಮನೆಯನ್ನು ಕಳ್ಕೊಳ್ಳುವಂಥ ಸಂದರ್ಭದಲ್ಲಿ ಸರ್ಕಾರ ಪ್ರಾಕೃತಿಕ ವಿಕೋಪದಡಿಯಲ್ಲಿ NDRF ಗೈಡ್ಲೈನ್ನಲ್ಲಿ ಅವರಿಗೆ ಪರಿಹಾರವನ್ನು ಕೊಡಬೇಕಿತ್ತು. ಆದರೆ ಇವತ್ತಿನ ತನಕ ಗ್ರಾಮೀಣ ಭಾಗದಲ್ಲಿರುವಂಥ ಪರಿಶಿಷ್ಟ ಜಾತಿಯ ಒಬ್ಬ ಬಂಧುವಿಗೆ, ಉದಾಹರಣೆಗೆ ಹೇಳೋದಿದ್ದರೆ ಪುಂಚದ ಚೋಮನಲ್ಕೆ ಎನ್ನುವರಿಗೆ ಇನ್ನೂ ಕೂಡ ನಯ ಪೈಸೆ ಸರ್ಕಾರ ಕೊಡಲಿಲ್ಲ. ಈ ವರ್ಷ ಮತ್ತೆ ಕುಂಭದ್ರೋಣ ಮಳೆಯಾಗಿದೆ. ಮೇಯಿಂದ ನಿರಂತರ 90 ದಿವಸ ಹತ್ತಿರ ಹತ್ತಿರ ಮಳೆ ಬರ್ತಾ ಇದೆ. ಭಾಳಷ್ಟು ಮನೆಗಳು ಇವತ್ತು ಬರೆ ಜರಿದು, ಮರ ಬಿದ್ದು, ಪ್ರಾಕೃತಿಕವಾಗಿ ಇವತ್ತು ಹಾನಿಯಾಗಿ ಮನೆಯನ್ನು ಕಳ್ಕೊಂಡಿದ್ದಾರೆ. ಇಂಥವರಿಗೂ ಸರ್ಕಾರ ಯಾವುದೇ ಪರಿಹಾರವನ್ನು ಕೊಡದೆ, ಕಾಳಜಿ ಕೇಂದ್ರವನ್ನು ಆರಂಭ ಮಾಡದೆ, ಇವತ್ತು ಅವರನ್ನೆಲ್ಲ ಇವತ್ತು ಟರ್ಪಲಲ್ಲಿ ಇಲ್ಲ ಮತ್ತೊಬ್ಬರ ಮನೆಯಲ್ಲಿ ವಾಸ ಮಾಡುವಂಥ ಪರಿಸ್ಥಿತಿಗೆ ಈ ಸರ್ಕಾರ ದೂಡಿದೆ. ಈ ಸರ್ಕಾರಕ್ಕೆ ನಾನು ಹೇಳುವಂಥದ್ದು ಏನು, ಅನುದಾನದ ಕೊರತೆ ಇದೆಯೋ, ಸರ್ಕಾರ ದಿವಾಳಿಯಾಗಿದೆಯೋ, ಅಲ್ಲ ಬಡವರ ಬಗ್ಗೆ ಇಚ್ಛಾಶಕ್ತಿ ಇಲ್ವಾ ಅಂತೇಳಿ. ಎಲ್ಲಿಯಾದರೂ ಇಚ್ಛಾಶಕ್ತಿ ಇದ್ದರೆ ತಕ್ಷಣ ಆ ಬಡವರಿಗೆ ಯಡಿಯೂರಪ್ಪ ಸರ್ಕಾರ ಇರುವಾಗ ಏನು 5 ಲಕ್ಷ ಪರಿಹಾರವನ್ನು ಕೊಟ್ಟಿದ್ದೋ ಆ ಪರಿಹಾರವನ್ನು ಕೊಡಬೇಕು. ಭಾಗಶಃ ಹೋದರೆ 1 ಲಕ್ಷ ಕೊಡಬೇಕು. ಆ ಮನೆ ಕಲ್ಕೊಂಡು ಎಲ್ಲಿಯೋ ಬಾಡಿಗೆ ಮನೆಯಲ್ಲಿದ್ದರೆ ಕಾಳಜಿ ಕೇಂದ್ರ ಆರಂಭ ಮಾಡಬೇಕು ಮತ್ತು ಅವನಿಗೆ ತಕ್ಷಣದ ಪರಿಹಾರ 10,000ವನ್ನು ಕೊಡಬೇಕು ಅಂತ ನಾನು ಒತ್ತಾಯವನ್ನು ಮಾಡ್ತಾ ಇದ್ದೇನೆ.